ಹಾಯ್, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಸಿಸ್ಟರ್ಸ್ಗೆ. ಇವತ್ತಿನ ವ್ಲಾಗ್ಗೆ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು I miss you all. ನಾನು ನಿಮ್ಮನ್ನೆಲ್ಲ ತುಂಬಾ ಮಿಸ್ ಮಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ? ನಂಗೆ ಜಾಸ್ತಿ ವ್ಲಾಗ್ಸನ್ನು ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಆದರೂ ಕೂಡ 2 ದಿನಕ್ಕೊಂದು, ದಿನ ಬಿಟ್ಟು ದಿನ ಹಿಂಗಾಗ್ತೀನಿ. ನನ್ನ ಮಗನಿಗೆ ಎಕ್ಸಾಮ್ ಶುರು ಆಗಿದೆ. ಸೊ ಅವನಿಗೆ ಓದಿಸ್ಬೇಕು. ಮತ್ತು ಕೆಲವೊಂದು ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ, ಕೆಲವೊಂದು ನನ್ನ ಸದ್ಯದ ಸಿಚುಯೇಷನಿಂದ ಎವ್ರಿ ಡೇ ವ್ಲಾಗ್ ಮಾಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಸೊ ಸಪೋರ್ಟ್ ಮಾಡಿ ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಡೈಲಿ ವ್ಲಾಗ್ ಇಲ್ಲ, ನಿಮ್ಮ ಕಮೆಂಟ್ಸನ್ನು ಮಿಸ್ ಮಾಡ್ತಿರ್ತೀನಿ. ಸೊ ಹಾಗಾಗಿ ನಾನು ನಿಮ್ಮನ್ನೆಲ್ಲ ಮಿಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಇವತ್ತಿನ ವ್ಲಾಗನ್ನು ನೋವಲ್ಲಿರುವಂಥ ಹೆಣ್ಮಕ್ಳು ಯಾರೆಲ್ಲ ಗಂಡನ ಮನೇಲಾಗಿರಬಹುದು ಅಥವಾ ನಿಮ್ಮ ಪರ್ಸ್ನಲ್ ಸುತ್ತಮುತ್ತ ಸ್ನೇಹಿತರು, ಬಂಧು ಬಳಗ ಯಾವುದೇ ಇರಲಿ, ಏನೋ ಒಂದು ಸಮಸ್ಯೆಗೆ ಸಿಲುಕಿ ಒದ್ದಾಡ್ತಾ ಇದ್ದೀರಾ, ಅಪ್ಪ ನನಗೆ ಯಾಕಪ್ಪ ಈ ಲೈಫು, ಏನಾರು ಮಾಡ್ಕೊಂಡು ಸತ್ ಗೀತ್ ಹೋಗ್ಬಿಡೋಣ ಅಂತ ಯಾರಿಗೆಲ್ಲ ಥಾಟ್ ಬರ್ತಿದೆಯೋ ಅಥವಾ ನಿಮ್ಮ ಜೀವನದ ಬಗ್ಗೆ ನಿಮಗೆ ಯಾರಿಗೆ ಜಿಗುಪ್ಸೆ ಬಂದಿದೆಯೋ ಅವರು ಇವತ್ತಿನ ವ್ಲಾಗನ್ನು ಕೊನೆ ತನಕ ನೋಡಿ. ನಾನು ಹೇಳೋ ಅಂಥ ಒಂದಷ್ಟು ವಿಷಯಗಳ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತೇಳಿ ವ್ಲಾಗ್ ನೋಡಿದ್ಮೇಲೆ ಕೊನೆಯಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೆ ವ್ಲಾಗ್ ಮಾಡಿದ್ದಕ್ಕೂ ಒಂದು ಸಮಾಧಾನ ಅಂತ ಅನಿಸುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅಂತಾರಲ್ಲ, ಆತ್ಮತೃಪ್ತಿ ಅನ್ನೋದು ಸಿಗುತ್ತೆ. ಓಕೆನಾ? ನಿಮ್ಮ ಕಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಬನ್ನಿ ಹಾಗಿದ್ರೆ ಪಟಾಪಟ್ ಶುರು ಮಾಡೋಣ. ಸೊ ಇವತ್ತು ಏನು ವ್ಲಾಗನ್ನು ಶುರು ಮಾಡ್ತಿದ್ದೀನಲ್ಲ, ಆ ದಿನ ಶಿವರಾತ್ರಿ ಹಬ್ಬ ಆಗಿತ್ತು. ಬೆಳಗ್ಗೆನೆ ಮನೆ ಕೆಲಸ ಎಲ್ಲ ಮಾಡಿ ಖುಷಿಯಿಂದ ಒಂದು ಫ್ರೆಶ್ ಮೂಡಿಂದ ವ್ಲಾಗ್ ಶುರು ಮಾಡೋಣ ಅಂಥೇಳಿ ನಾನು ವ್ಲಾಗನ್ನು ಶುರು ಮಾಡಿದ್ದು. ಬಟ್ ನನಗೆ ಬಂದಂಥ ಸಿಚುಯೇಷನ್ನೇ ಬೇರೆ ಆಗಿತ್ತು. ಹಾಗಾಗಿ ನಾನು ಮಾತಾಡ್ತಿರೋದೆಲ್ಲ ಕಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ, ಕಾಮನ್ನಾಗಿ ಹೇಳೋದಾದರೆ ನಮ್ಮ ಜೀವನದಲ್ಲಿ ಏನೋ ಕಷ್ಟ ಇದೆ, ಅಥವಾ ನೀವು ಮದುವೆ ಆಗಿ ಹೋಗಿದ್ದೀರಾ, ನಿಮ್ಮ ತವರ ಮನೆಯಿಂದ ನಿಮಗೇನಾದರೂ ಕಷ್ಟ ಆಗ್ತಿದೆ, ಅಥವಾ ಅಲ್ಲಿಂದ ಯಾರೋ ನಿಮಗೇನೋ ಕಿರಿಕಿರಿ ಮಾಡೋ ಅಂಥವ್ರು ಇದ್ದಾರೆ, ಅಥವಾ ಗಂಡನ ಮನೇಲಿದ್ದೀರಾ, ನಿಮಗೆ ಅತ್ತೆಯಿಂದ ಕಿರಿಕಿರಿ ಆಗುತ್ತೆ, ಅಥವಾ ನಿಮ್ಮ ಫ್ಯಾಮಿಲಿನಲ್ಲೇ ಗಂಡನಿಂದ ಕಿರಿಕಿರಿ ಆಗುತ್ತೆ, ಅಥವಾ ಯಾರಿಂದನೋ ನಿಮಗೆ ಕಿರಿಕಿರಿ ಆಗ್ತಿದೆ, ತುಂಬಾ ಹಿಂಸೆ ಆಗ್ತಿದೆ. ನಾನು ಎಷ್ಟು ಹೆಣ್ಣಾಗಿ ಹುಟ್ಟಿದೆ ತಪ್ಪ, ನಾನು ಎಷ್ಟು ಅಂತ ತಾಳ್ಮೆ ತಗೊಳ್ಳಿ, ಎಷ್ಟು ಅಂತ ಸಹಿಸಲಿ ನಾನು, ನಮ್ಮ ನೋವಿಗೆ ಅಂತ್ಯ ಅನ್ನೋದೇ ಇಲ್ವಾ ಅಂತೆಲ್ಲ ಹೇಳಿ ನಿಮ್ಮ ಮನಸ್ಸಿಗೆ ಅನ್ನಿಸ್ಬಹುದು ಕೆಲವೊಂದು ಸಂದರ್ಭಗಳಲ್ಲಿ. ಬಟ್ ಆದರೆ ಆ ಟೈಮಿಗೆ ಒಂದು ಫುಲ್ ಸ್ಟಾಪನ್ನು ಇಟ್ಬಿಡಿ ಆ ನೋವಿಗೆ. ನೀವೇನು ಸಂಕಟ ನೋವು ಎಲ್ಲದನ್ನು ಅನುಭವಿಸ್ತಾ ಇರ್ತೀರ ನೋಡಿ, ಆ ಟೈಮಿಗೆ ಇವತ್ತೇ ಈ ವ್ಲಾಗ್ ನೋಡ್ತಿರೋರು ಫುಲ್ ಸ್ಟಾಪ್ ಅನ್ನೋದು ಇಟ್ಬಿಡಿ. ನೋವು ಅಂತ ಬಂದಾಗ ಯಾರಿಂದನೇ ಆಗಲಿ ನಾವು ಅದನ್ನು ತಗೊಂಡ್ರೆ ಅಲ್ವಾ ನಮಗೆ ನೋವು ಅಂತ ಆಗೋದು. ನಾವು ಯಾಕೆ ತಗೋಬೇಕು ಅದನ್ನು? ಅದರಿಂದ ನಮಗೇನು ಸಿಗುತ್ತೆ?
ಒಂದು ರೀತಿ ನಾವು ಇನ್ನಷ್ಟು ಒಂದು ರೀತಿ ನಮಗೆ ನಾವೇ ಪ್ರೆಷರ್ ಕೊಟ್ಕೊಂಡಂಗಾಗಲ್ವಾ? ಕಷ್ಟ ಕೊಡ್ತಿದ್ದಾರಾ, ಕೊಡಲಿ ಬಿಡಿ, ಅಂತಾರ ಅನ್ಲಿ ಬಿಡಿ, ಅನ್ನಿಸ್ಕೊಳ್ಳೋಣ. ನಮ್ದು ಯಾವುದೋ ಜನ್ಮದ ಕರ್ಮ ಇರ್ಬೋದು, ಅದನ್ನು ಇವ್ರ ಮಾತಲ್ಲಿ ಕೇಳಿ ನಾವು ಕಳ್ಕೊತೀವಿ. ಅವರು ನಮಗಂದು ಅವ್ರ ಮುಂದಿನ ಜನ್ಮಕ್ಕೆ ಆ ಕರ್ಮನ ಕ್ಯಾರಿ ಮಾಡ್ತಾರೆ ಅಲ್ವಾ? ಇವರೇನೋ ಅಂತಾರೆ, ಮಾಡ್ತಾರೆ, ನಂಗೆ ಹಿಂಸೆ ಮಾಡ್ತಾರೆ, ಹೊಡಿತಾರೆ, ಬಡಿತಾರೆ ಅಂಥೇಳಿ ನಾವೇನಾದರೂ ಹಿಂಜರ್ದು ಸುಸೈಡ್ ಆ ಥರ ಎಲ್ಲ ಮಾಡ್ಕೊಂಬಿಟ್ರೆ ಇನ್ನೊಂದು ಜನ್ಮಕ್ಕೆ ನಾವು ಮತ್ತೆ ಹುಟ್ಟಲೇಬೇಕು. ಈ ಜನ್ಮದಲ್ಲಿ ಏನೇನೋ ನಾವು ಬ್ಯಾಲೆನ್ಸ್ ಇಟ್ಕೊಂಡು ಹೋಗಿರ್ತೀವಿ ನೋಡಿ, ಆ ಕರ್ಮವನ್ನು ಯಾವುದೋ ಜನ್ಮದ ಫಲಗಳನ್ನು ತೀರ್ಸೋಕ್ಕಾಗದೆ ಅದು ಮುಂದಿನ ಜನ್ಮಕ್ಕೆ ಅಂತ ಬಂದು ನಾವು ತೀರಿಸಲೇಬೇಕಲ್ವಾ? ಸೊ ಮುಕ್ತಿ ಅನ್ನೋದು ಎಲ್ಲಿ ಸಿಗುತ್ತೆ ಹಾಗಿದ್ರೆ? ನಾನು ಹೇಳೋ ಅಂಥ ವಿಷಯಗಳು ನಿಮ್ಗೆ ಏನಪ್ಪ ಹೇಳ್ತಿದ್ದಾರೆ ಅಂತ ಅನ್ಸ್ಬೋದು, ಬಟ್ ಆದರೆ ಜನ್ರಲಾಗಿ ಹೇಳ್ತೀನಿ ನೋಡಿ, ನಿಮಗೆ ಅಂತ ಮಕ್ಕಳಿರ್ತಾರ, ಮದುವೆ ಆದಮೇಲೆ ಒಂದು ಮಗು ಅಂತ ಆದರೂ ಇದ್ದೇ ಇರುತ್ತೆ ಸಾಕಷ್ಟು ಜನಕ್ಕೆ. ಅಥವಾ ನಿಮ್ಮ ತಂದೆ ತಾಯಿ ನಿಮ್ಮನ್ನು ನಂಬಿ ಯಾರೋ ಬದುಕೋರು ಇರ್ತಾರಲ್ವಾ? ನಿಮ್ಮ ಲೈಫಲ್ಲಿ ನಿಮ್ಗೆ ಯಾರೋ ನೋವು ಕೊಡ್ತಿದ್ದಾರೆ, ಹೊಡಿತಿದ್ದಾರೆ, ಬಡಿತಿದ್ದಾರೆ, ಅಥವಾ ನಿಮಗೆ ಶೋಷಣೆ ಮಾಡ್ತಿದ್ದಾರೆ ಅಂತ ಹೇಳಿ ಅವ್ರ ಟಾರ್ಚರಿಗೋಸ್ಕರ, ನಿಮಗೆ ತೊಂದರೆ ಕೊಡೋರಿಗೋಸ್ಕರ ನೀವು ಅಂಜಿ ಕೆಟ್ಟ ನಿರ್ಧಾರವನ್ನು ತೊಗೊಂಡ್ರೆ ಲಾಸ್ ಆಗೋದು ಯಾರಿಗೆ? ಒಂದು ನಿಮ್ಮನ್ನು ಪ್ರೀತಿಸೋ ಅಂಥ ನಿಮ್ಮ ಪೇರೆಂಟ್ಸಿಗೆ ಅಥವಾ ನಿಮ್ಮ ಮಕ್ಕಳಿಗೆ. ಮಕ್ಕಳೇನು ತಪ್ಪು ಮಾಡಿರ್ತಾರೆ? ಒಂದು ಉತ್ತರ ಕೊಟ್ಬಿಡಿ, ಪ್ರಪಂಚದಲ್ಲಿ ಮಕ್ಕಳನ್ನು ತಾಯಿ ನೋಡ್ಕೊಂಡಷ್ಟು ಯಾರಾದರೂ ನೋಡ್ಕೊಳ್ಳೋಕೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲೇ ಇಲ್ಲ. ಯಾರೋ ನಿಮ್ಮನ್ನು ಹೇಟ್ ಮಾಡೋರಿಗೋಸ್ಕರ ನೀವು ಯಾಕೆ ಹಿಂದೆ ಹೆಜ್ಜೆ ಇಡ್ತೀರಿ ನಿಮ್ಮ ಜೀವನದಲ್ಲಿ? ಕೊಡಲಿ ಬಿಡಿ ಕಷ್ಟನ, ಬೈಲಿ ಬಿಡಿ, ಎಷ್ಟು ದಿನ ಮಾಡ್ತಾರೆ ಅಂತ ನೋಡೋಕ್ಕೆ ನಿಂತ್ಬಿಡಿ ನೀವು, ಅಷ್ಟೇ ನಾ ಹೇಳೋದು ನಿಮಗೆ. ಸೊ ಯಾರಾದರೂ ಬಂದು ನಿಮಗೆ ಒಂದು ರೀತಿಯ ಈ ಒಂದು ಲೈನ್ಗಳು ಯಾರಿಗೆ ಸೂಟ್ ಆಗುತ್ತೆ ಅಂದರೆ, ಯಾವ ಹೆಣ್ಮಕ್ಳು ನೋಡಿ ಏನೂ ಮಾಡೋಕ್ಕಾಗಲ್ಲ, ಆ ರೀತಿಯ ಒಂದು ಅತಂತ್ರ ಪರಿಸ್ಥಿತಿಲಿರ್ತಾರಲ್ಲ, ಈ ಕಡೆ ಗಂಡನ ಮನೇಲಿ ಕಷ್ಟ ಅಂತೇಳಿ ತವ್ರ ಮನೆಗೆ ಹೋಗೋಕ್ಕಾಗಲ್ಲ, ಬದುಕೋಕ್ಕೂ ಆಗಲ್ಲ, ಸಾಯೋಕ್ಕೂ ಆಗಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಒಟ್ನಲ್ಲಿ ಮನಸ್ಸಿಗೆ ನೋವನ್ನು ತಿಂದ್ಕೊಂಡು ನೋವು ನೋವು ನನ್ನ ಜೀವನ ಕಷ್ಟ ಕಷ್ಟ ಅಂತೇಳಿ ಕೊರಗ್ತಾ ಇರ್ತಾರಲ್ಲ, ಸೊ ಅಂಥ ಹೆಣ್ಮಕ್ಳಿಗೋಸ್ಕರ ನಾನು ವುಮೆನ್ಸ್ ಡೇ ಸ್ಪೆಷಲ್ ನಾನು ಇಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ನೋವು ತೊಗೋಬೇಡಿ, ಚಿಂತೆ ಮಾಡಬೇಡಿ, ಅವ್ರ ಅಂತಾರ ಅದು ಅವರಿಗೆ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಡಿ. ಮೌನ, ಆ ಮೌನಕ್ಕಿರೋ ಬೆಲೆ ಮಾತಿಗೆ ಖಂಡಿತವಾಗ್ಲೂ ಇಲ್ಲ. ನೀವು ಅನ್ನಿಸ್ಕೊಂಡು ದೊಡ್ಡವರಾಗಿ, ಅವರು ನಿಮಗೆ ಬೈದು ಚಿಕ್ಕವರಾಗಲಿ ಅಷ್ಟೇ. ಯಾರಿಗೇ ಆಗಲಿ ಒಂದು ಮನಸ್ಸಾಕ್ಷಿ ಅಂತ ಇರೋರಿಗೆ ಅವ್ರು ಮಾಡಿರೋ ತಪ್ಪು ಒಂದಲ್ಲ ಒಂದಿನ ಅರಿವಾಗೇ ಆಗುತ್ತೆ. ಅಲ್ಲಿವರೆಗೂ ತಾಳ್ಮೆ ಅನ್ನೋದಿರಲಿ. ಇನ್ ಕೇಸ್ ಅವ್ರಿಗೆ ಅರಿವಾಗಲಿಲ್ವಾ, ಬಿಟ್ಬಿಡಿ, ಅದು ಅವರ ಕರ್ಮ. ಸೊ ನೀವು ಯಾವುದನ್ನು ಅಂತಾರೆ ಮಾಡ್ತಾರೆ, ನಾನು ಒಬ್ಬರನ್ನ ಅತೀವವಾಗಿ ಪ್ರೀತಿಸಿದ್ರೆ, ಅತೀವವಾಗಿ ಇಷ್ಟಪಟ್ಟರೆ, ಸೊ ಅವರು ಅಂದಾಗ ಅಲ್ವಾ ನಮ್ಗೆ ಅಷ್ಟೊಂದು ಹರ್ಟ್ ಆಗುತ್ತೆ. ಯಾವುದೇ ಒಂದು ರಿಲೇಷನ್ಶಿಪ್ ಆಗಲಿ.
ನೀವು ಅವರನ್ನು ಅತೀವವಾಗಿ ಪ್ರೀತಿಸೋದಾಗಲಿ, ಅತೀವವಾಗಿ ಅವ್ರ ಬಗ್ಗೆ ಚಿಂತನೆ ಮಾಡೋದಾಗಲಿ ಇದನ್ನೇ ನಿಲ್ಲಿಸ್ಬಿಡಿ. ನಿಮ್ಮನ್ನು ನೀವು ಪ್ರೀತಿಸಿ. ಯಾಕೆ ಪ್ರೀತಿಸಬೇಕು ನಿಮ್ಮನ್ನು ನೀವು? ಸೆಲ್ಫ್ ಲವ್ ಅನ್ನೋದು ತುಂಬಾ ಮುಖ್ಯ ಜೀವನದಲ್ಲಿ. ನಿಮಗಿಷ್ಟ ಇರೋವಂಥ ಕೆಲಸಗಳ ಕಡೆ ಗಮನ ಕೊಡಿ. ಯಾಕೆ ನೀವು ಮನುಷ್ಯರಲ್ವಾ? ಒಂದು ಹೆಣ್ಮಗಳು ಅಂತಂದರೆ ಮನೆ ಕೆಲಸ ಮಾಡಿಕೊಂಡು, ಮಕ್ಕಳನ್ನು ನೋಡಿಕೊಂಡು, ಅಂದಂಗೆ ಬೈಸ್ಕೊಂಡು ಆ ಒಂದು ಮೈಂಡ್ಸೆಟ್ಟಲ್ಲೇ ನೀವು ಬದುಕಬೇಕಾ? ಖಂಡಿತ ಇಲ್ಲ. ನಿಮ್ಗೆ ಯಾವ್ದು ಆಸಕ್ತಿ ಇದೆ ಆ ಕೆಲಸದ ಕಡೆ, ಆ ಚಿಂತೆ ಮಾಡೋದಕ್ಕೆ ಏನು ಸಮಯ ಕೊಡ್ತೀರಾ ಆ ಸಮಯವನ್ನು ಇಲ್ಲಿ ಕೊಡಿ. ಅಟ್ಲೀಸ್ಟ್ ನೀವು ಆರಾಮಾಗಾದರೂ ಖುಷಿಯಾಗಾದರೂ ನಾನು ಏನಾದ್ರು ಮಾಡ್ತಿದ್ದೀನಪ್ಪ ಅನ್ನೋ ಒಂದು ಸಮಾಧಾನದ ಒಂದು ಥಾಟ್ ಆದರೂ ಬರುತ್ತೆ ನಿಮಗೆ, ಆ ಖುಷಿ ಆದರೂ ಸಿಗುತ್ತೆ. ನೋಡಿ ಸಿಸ್ಟರ್ಸ್, ಇಷ್ಟೆಲ್ಲ ಹೇಳಿದ್ದೀನಿ ನಾನು. ಈಗಲಾದರೂ ಯೋಚನೆ ಮಾಡಿ ನೋಡಿ, ನೀವು ಯಾಕೆ ಕೊರಗ್ತಾ ಇದ್ದೀರಾ, ಯಾರಿಗೋಸ್ಕರ ಕೊರಗ್ತಾ ಇದ್ದೀರಾ? ನಥಿಂಗ್, ಯಾರೂ ಕೂಡ ಬರಲ್ಲ ನಮ್ಮ ಜೊತೆ. ಇಲ್ಲಿ ಬಂದಾಗ ನಾವು ಯಾರನ್ನಾರು ಜೊತೇಲಿ ಕರ್ಕೊಂಬಂದಿದ್ವಾ ನಾವು ಹುಟ್ಟಬೇಕಾದ್ರೆ? ಇಲ್ಲ ಅಲ್ವಾ? ನಮ್ಮ ಹುಟ್ಟಿದ ಮೇಲೆ ನಮಗೆ ಒಳ್ಳೆ ಪೇರೆಂಟ್ಸು ಅಥವಾ ಒಂದೊಳ್ಳೆ ಫ್ಯಾಮಿಲಿ ಸಿಕ್ಕಿರುತ್ತೆ. ಹೆಣ್ಮಕ್ಳು ಹೋದ ಮನೆ ಅಂದರೆ ಮನೆ ಬೆಳಗಕ್ಕೆ ಅಂತ ಹೋಗ್ತೀವಲ್ವ, ಹೋದ ಮನೇಲಿ ಒಳ್ಳೆ ಅತ್ತೆ, ಗಂಡ, ಮಕ್ಕಳು, ಈ ರೀತಿ ಒಂದೊಳ್ಳೆ ಕುಟುಂಬ ಸಿಕ್ಬಿಟ್ರೆ ಆ ಹೆಣ್ಣು ಖುಷಿಯಾಗಿರ್ತಾಳೆ. ಯಾ ಹೆಣ್ಮಕ್ಳಿಗೆ ಇದು ಸರಿಯಾಗಿ ಸಿಕ್ಕಿರಲ್ಲ ನೋಡಿ, ಅವಳಿಗೆ ಎಲ್ಲೋ ಒಂದು ಕಡೆ ಕೊರಗು, ಚಿಂತೆ ಅನ್ನೋದಿರುತ್ತೆ. ಇನ್ನೊಂದು ಕಡೆ ಅವಳು ಶೋಷಣೆಗೆ ಒಳಗಾಗ್ತಾ ಇರ್ತಾಳೆ. ಸೊ ಫೈನಲಾಗಿ ನೋವು ತಗೊಳ್ಳೋದಕ್ಕೆ ಹೋಗಬೇಡಿ ಅಂತ ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಆ್ಯಂಡ್ ಮತ್ತೊಂದು ವಿಷಯ ಏನಂದರೆ, ಸೆಲ್ಫ್ ಲವ್ ಅಂತ ಹೇಳಿದ್ರಿ ಅಕ್ಕ, ಹೇಗೆ ನಮ್ಮನ್ನು ನಾವು ಪ್ರೀತಿಸೋದು ಅಕ್ಕ? ಈ ಫ್ಯಾಮಿಲಿ, ಈ ಒತ್ತಡ, ಇವುಗಳ ಮಧ್ಯೆ ನಮ್ಮನ್ನು ನಾವು ಹೇಗೆ ಪ್ರೀತಿಸೋದು? ನೀವು ಬೇರೆಯವ್ರನ್ನ ಪ್ರೀತಿಸೋದಕ್ಕಿಂತ ನಿಮ್ಮನ್ನು ನೀವು ಜಾಸ್ತಿ ಪ್ರೀತಿಸಿ, ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನೋಡಿ, ಆಗಲೇ ಒಂದು ಮಾತು ಹೇಳಿದೆ, ಹುಟ್ಟ ಯಾರೂ ನಮ್ಮ ಜೊತೆ ಬಂದಿರಲ್ಲ, ಹೋಗಬೇಕಾದ್ರೂ ಅಷ್ಟೇ. ಈ ಮಕ್ಕಳು ಮಕ್ಕಳು ಅಂತೇಳಿ ತುಂಬಾ ಅವ್ರಿಗೋಸ್ಕರ ನಾವು ಸ್ಯಾಕ್ರಿಫೈಸ್ ಮಾಡಿ ಬದುಕಿರ್ತೀವಿ. ಬಟ್ ಫ್ಯೂಚರಲ್ಲಿ ಗೊತ್ತಿಲ್ಲ. ಈಗ ಎಷ್ಟೋ ಜನ ಪೇರೆಂಟ್ಸನ್ನು ನೀವೇ ನೋಡ್ತಿರ್ತೀರ, ಸೊ ಅವ್ರಿಗೆ ನೋಡ್ಕೊಳ್ಳೋರೇ ಇರಲ್ಲ. ಸೊ ಹಾಗಾಗಿ ಕೆಲವು ಹೆಣ್ಮಕ್ಳು ಜೀವನ, ಅಯ್ಯೋ ಅಲ್ತ ಅವ್ರ ಮನೇಲಿ ಕಷ್ಟ ಇತ್ತು, ಮದುವೆ ಆದಮೇಲೆ ಆದರೂ ಸುಖವಾಗಿರ್ತೀನಿ ಅಂದ್ಕೊಂಡೆ, ಮದುವೆ ಆದಮೇಲೂ ಕಷ್ಟ ಇತ್ತು, ಇನ್ನೇನು ಮಕ್ಕಳು ಬೆಳೆದ್ರು ಅನ್ನೋತ್ತಿಗೆ ಈ ಮಕ್ಕಳಿಂದ ಒಂಥರ ಕಷ್ಟ ಅನ್ನೋ ಥರ ನಿಮ್ಮನ್ನು ನೀವು ರೆಡಿ ಮಾಡ್ಕೊಂಡಿರಬೇಡಿ. ಯಾಕೆ ಅಂದರೆ ಏನು ಎಕ್ಸ್ಪೆಕ್ಟೇಷನ್ ಇದ್ದರೆ ಅಲ್ವಾ ನಮಗೆ ನೋವಾಗೋದು. ಯಾವುದೇ ರೀತಿಯ ಎಕ್ಸ್ಪೆಕ್ಟೇಷನ್ ಅನ್ನೋದನ್ನೇ ಪಕ್ಕಕ್ಕಿಟ್ಟು, ಅದನ್ನು ಬದಿಗಿಟ್ಟು ನೀವು ಆದಷ್ಟು ನಿಮ್ಮನ್ನು ನೀವು ಪ್ರೀತಿಸಿ. ನಮಗೆ ಕೊನೆಗೆ ಯಾರು ಹೇಳಿ, ಕೊನೆಗೆ ಯಾರು ಹೇಳಿ, ದೇವರು ಭಗವಂತ ಒಬ್ಬನೇ, ನಾವು ಕೊನೆಗೆ ಅವ್ರ ಪಾದನೇ ಅಲ್ವಾ ಮುಟ್ಟೋದು. ಸೊ ಹಾಗಾಗಿ ನೀವು ಪೂಜೆ ಪುನಸ್ಕಾರ ಆಧ್ಯಾತ್ಮದ ಕಡೆ ಸ್ವಲ್ಪ ಸಮಯವನ್ನು ನಿಮ್ಗೆ ಆಸಕ್ತಿ ಇದ್ದರೆ ಅಲ್ಲಿ ಟೈಮನ್ನು ಕೊಡಿ. ಯಾಕಂದರೆ ನಮಗೆ ಯಾರೇ ಮೋಸ ಮಾಡಿದರೂ ದೇವ್ರು ಖಂಡಿತ ಮೋಸ ಮಾಡಲ್ಲ ಅನ್ನೋದು ನನ್ನ ನಂಬಿಕೆ, ನನ್ನ ಜೀವನದಲ್ಲಿ ನನಗೆ ಆದಂಥ ಅನುಭವಗಳು. ಸೊ ದೇವರನ್ನು ಆದಷ್ಟು ಪ್ರೀತಿಸಿ, ಪೂಜಿಸಿ, ಪ್ರಾರ್ಥಿಸಿ. ಅದ್ರ ಜೊತೆಗೆ ನಿಮಗೆ ಯಾರು ವೆಲ್ ವಿಷರ್ಸ್ ಅಂತ ಇರ್ತಾರೆ, ಸೊ ನಿಮ್ಗೆ ಖಂಡಿತವಾಗ್ಲೂ ಇವಾಗ ನಂಬಿಕೆ ಇರೋವಂಥ ವ್ಯಕ್ತಿಗಳು ಈ ಕಲಿಯುಗದಲ್ಲಿ ಸಿಕ್ಕೋದು ತುಂಬಾ ಕಡಿಮೆ. ಬಟ್ ಆದರೂ ಕೂಡ ಆ ಥರ ಯಾರಾದರೂ ಇದ್ದಾರೆ ನಿಮ್ಮ ಲೈಫಲ್ಲಿ, ನೀವು ಮೋಟಿವ್ ಆಗಿ ನಿಂತ್ಕೊಳ್ಳೋಕ್ಕೆ ಯಾರಾದರೂ ಒಬ್ಬರು ಕೈ ಕೊಟ್ಟು ನಿಮ್ಮನ್ನು ಮೇಲೆತ್ತುತ್ತಿದ್ದಾರೆ ಅಂತಂದರೆ, ಸೊ ಅಂಥವ್ರನ್ನು ನೀವು ಯಾವತ್ತೂ ಬಿಟ್ಕೊಡೋಕ್ಕೆ ಹೋಗಬೇಡಿ. ಅವರು ನಿಮಗೆ ಒಂದು ರೀತಿಯ ಸ್ಟ್ರೆಂತ್ ಆಗಿರ್ತಾರೆ. ಸೊ ಅವರನ್ನು ಕೂಡ ನೀವೊಂದು ರೆಸ್ಪೆಕ್ಟ್ಫುಲ್ಲಾಗಿ ನೋಡಿ. ಸೊ ನನ್ನ ಲೈಫಲ್ಲೂ ಆ ಥರ ಸಿಕ್ಕಿದ್ದಾರೆ, ಸಿಕ್ಕಿರೋದಕ್ಕೆ ನಾನು ಯಾವತ್ತೂ ಕೂಡ ಕೃತಜ್ಞಳಾಗಿರ್ತೀನಿ. ನನ್ನ ಲೈಫಲ್ಲಿ ಏನೇ ಅಪ್ಸ್ ಆ್ಯಂಡ್ ಡೌನ್ಸ್ ಬಂದರೂ ಇಂದು ಇವತ್ತು ಇಷ್ಟು ಸ್ಟ್ರಾಂಗಾಗಿ ನಿಂತಿದ್ದಾಳೆ, ಮುಂದೆ ಕೂಡ ನಿಲ್ತಾಳೆ ಅಂದರೆ ಬಿಹೈಂಡ್ the reason is ಅವರೇ ಆಗಿರ್ತಾರೆ. ಸೊ ಓವರಾಲ್ ಹೇಳ್ಬೇಕು ಅಂದರೆ ವೀಕ್ಷಕರೇ, ಖಂಡಿತವಾಗ್ಲೂ ನೋಡಿ, ಯಾವುದೇ ಕಾರಣಕ್ಕೂ ನೋವು ತೊಗೊಳಕ್ಕೆ ಹೋಗಬೇಡಿ. ತುಂಬ ಸ್ಟ್ರೆಸ್ಸಲ್ಲಿ ಬೇರೆಯವ್ರ ಬಗ್ಗೆ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಅಂತರ ಅಂದ್ಕೊಳ್ಳಿ ಅಂತ ಹೇಳಿ ಬಿಟ್ಟಾಕಿ ಮಕ್ಕಳ ಕಡೆ ಕಾನ್ಸಂಟ್ರೇಟ್ ಮಾಡಿ, ನಿಮ್ಮನ್ನು ನೀವು ಹೆಚ್ಚಾಗಿ ಪ್ರೀತಿಸಿ ನೋಡಿ ಎಷ್ಟು ಖುಷಿಯಾಗಿರ್ತೀರ. ಅದೇನಾಗ್ತಿದ್ರು ನಿಮಗೆ ನೋವು ಕೊಡೋರೇ ಆಶ್ಚರ್ಯ ಪಡ್ತಾರೆ, ಹಬ್ಬ ಏನಿದು ನಾನು ಇಷ್ಟು ಇವಳಿಗೆ ರೋದನೆ ಕೊಡ್ತಾಯಿದ್ರು ಇವಳು ಹಿಂಗಾಗಿದ್ದಾಳೆ ಅಂತ ಅನ್ಬೇಕು. ನಾವಿಲ್ಲಿ ಹೋರಾಟ ಮಾಡೋ ಅಗತ್ಯ ಇಲ್ಲ, ಮಾತಾಡೋ ಅಗತ್ಯ ಇಲ್ಲ, ಏನಿಲ್ಲ. ನಾವು ಒಳ್ಳೆ ರೀತಿಯಲ್ಲಿ ನಡ್ಕೋಬೇಕು, ಒಳ್ಳೆ ರೀತಿನಲ್ಲಿ ಹೋಗಬೇಕು. ಸೊ ಆ ರೀತಿ ಹೋದರೆ ನಾವು ಖುಷಿಯಾಗಿರ್ತೀವಿ. ಆ್ಯಕ್ಚುಲಿ ನೋಡಿ, ನಾನು ಈ ಹೊಂಗೆ ಮರದ್ದು ಪೀಪಿ ಬರುತ್ತಲ್ಲ ಫ್ರೆಂಡ್ಸ್, ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಅದನ್ನು ಚಿಕ್ಕವಳಿದ್ದಾಗ ಕಿತ್ಕೊಂಡು ಊದ್ತಾ ಇದ್ದಿದ್ದು, ಏನೋ ಆಸೆ ಆಯಿತು ನೋಡ್ಬಿಟ್ಟು ಕಿತ್ಕೊಂಡು ಊದ್ತಾ ಇದ್ದೀನಿ. So I love myself, ನನಗೆ ನಾನಂದರೆ ತುಂಬಾ ಇಷ್ಟ. ಯಾಕಂದರೆ ನಂಗೆ ಒಂದೊಳ್ಳೆ ಮನಸ್ಸಿದೆ ಅಲ್ವಾ, ಹಂಗಾಗಿ ನನ್ನನ್ನು ನಾನು ಇಷ್ಟಪಡ್ತೀನಿ. ನನಗೇನಾದ್ರು ತಪ್ಪೇನಾರು ಮಾಡಿಬಿಟ್ರೆ ನನಗೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋವರೆಗೂ ಅಥವಾ ಏನಾದ್ರು ಅವ್ರ ಹತ್ರ ಹೋಗಿ ಕ್ಷಮೆ ಕೇಳೋವರೆಗೂ ನಂಗೆ ಸಮಾಧಾನನೇ ಇರಲ್ಲ. ನನ್ನ ಲೈಫಲ್ಲಿ, ನನ್ನ ಹಾರ್ಟಲ್ಲಿ, ನನ್ನ ಮನಸ್ಸಲ್ಲಿ ಯಾವುದೇ ರೀತಿಯ ನನ್ನ ಗಿಲ್ಟನ್ನು ಇಟ್ಕೊಂಡಿಲ್ಲ ಇದುವರೆಗೂ, ಎಲ್ಲದನ್ನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನನ್ನನ್ನು ನಾನು ಜಾಸ್ತಿ ಇಷ್ಟಪಡ್ತೀನಿ. ವ್ಲಾಗ್ ನೋಡ್ತಿರೋರ್ಗೆ ಗೊತ್ತಾಗಿರುತ್ತೆ, ಹಬ್ಬದ ದಿನ ನಮ್ಮ ತಂದೆಗೆ ಹುಷಾರಿರಲಿಲ್ಲ, ಹಾಗಾಗಿ ಹಾಸ್ಪಿಟಲ್ಗೆ ಕರ್ಕೊಂಡೋಗಿದ್ವಿ. ನಮ್ಮೂರಲ್ಲಿ ಡಾಕ್ಟ್ರ್ ಇದ್ದಾರೆ, ಲೇಡಿ ಡಾಕ್ಟ್ರು. ಆ್ಯಕ್ಚುಲಿ ಹಬ್ಬದ ದಿನನೂ ಅವರು ಡ್ಯೂಟಿಗೆ ಅಂಥೇಳಿ ಬಂದಿದ್ದರು. ಈ ನೋಡಿ, ಕಾಯಕವೇ ಕೈಲಾಸ. ಅವ್ರನ್ನ ನೋಡಿದ್ರೆ ತುಂಬ ಖುಷಿಯಾಗುತ್ತೆ, ಎಷ್ಟು ಚೆನ್ನಾಗಿ ಬರುವಂಥ ಪೇಷಂಟ್ಸ್ಗೆ ನೋಡ್ತಾರೆ ಅಂದರೆ ಗ್ರೇಟ್ ಡಾಕ್ಟ್ರು ಅವರು, ರಾಧಾ ಡಾಕ್ಟ್ರು ಅಂತೇಳಿ. ಡಾಕ್ಟ್ರ್ ಹೆಸ್ರು ಹೇಳಿದ್ದೀನಿ, ತಪ್ಪಿಲ್ಲ ಅಂತ ಅಂದ್ಕೊತೀನಿ. ಸುಮಾರು ಜನಕ್ಕೆ ತುಂಬ ಚೆನ್ನಾಗಿ ನೋಡ್ತಾರೆ ಫ್ರೆಂಡ್ಸ್ ಅವರು. ನಮ್ಮ ತಂದೆಗೆ ಹುಷಾರಿರಲಿಲ್ಲ, ಸೊ ತೋರಿಸ್ತಾ ಇದ್ದೀವಿ. ಪಾಪ ಹೆಂಗಾಗ್ಬಿಟ್ಟಿದ್ದಾರೆ ನೋಡಿ. ಸೊ ಇಂಜೆಕ್ಷನ್ ಒಂದು 3 ಡೇಸ್ ಇಂಜೆಕ್ಷನ್ಗೆ ಹೇಳಿದ್ದಾರೆ. ಫಸ್ಟ್ ಡೇ ಕಮ್ಮಿ ಆಗಲ್ಲ ಅಂತ ಹೇಳಿದರು. ಆಮೇಲೆ ಇನ್ನೊಂದು 2-3 ಡೇಸಲ್ಲಿ ಸ್ವಲ್ಪ ಸ್ವಲ್ಪನೇ ಆರೋಗ್ಯ ಸುಧಾರಿಸ್ಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಇಲ್ಲೇ ತೋರಿಸ್ತಾ ಇದ್ದೀವಿ ಮನೆ ಹತ್ರ. ಸ್ವಲ್ಪ ಸ್ವಲ್ಪನೇ ರಿಕವರ್ ಆಗ್ತಾ ಇದ್ದಾರೆ. ನಮ್ಮಪ್ಪ ರಾತ್ರಿ ಊಟ ಬೇಡ ಅಂತೇಳಿ ಮಲ್ಕೊಂಬಿಟ್ಟಿದ್ರು. ನಾನು ಹೋಗಿ ಸ್ವಲ್ಪ ಹಣ್ಣನ್ನಾದರೂ ತಿನ್ಸೋಣ ಅಂಥೇಳಿ ತಿನ್ನಿಸ್ದೆ. ಗಂಜಿ ಒಂದು ಅರ್ಧ ಗ್ಲಾಸ್ ಕುಡ್ದಿದ್ರಷ್ಟೇ. ನನ್ನ ಮಗಳಲ್ವ, ನಮ್ಮ ಅಪ್ಪನಿಗೆ ಸೇವೆ ಮಾಡೋದ್ರಲ್ಲಿ ಏನು ತಪ್ಪಿದೆ ಅಂಥೇಳಿ.
ನನ್ನದೊಂದು ಪ್ರಶ್ನೆ. ನಮ್ಮಪ್ಪ ಅವರು ನನ್ನ ಲೈಫಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳ್ಕೊಟ್ಟವ್ರು ಅವರು. ಇವತ್ತು ಒಬ್ಬರ ಕೈಲಿ ಬೆರಳೆತ್ತಿ ತೋರಿಸ್ಕೊಳ್ದೇ ಇರೋ ರೀತಿ ನಾನು ಕಲ್ತಿದ್ದೀನಿ, ನಾನು ಬದುಕ್ತಿದ್ದೀನಿ. ಒಂದೊಳ್ಳೆ ಸಂಸ್ಕಾರ ಅನ್ನೋದು ಬಂದಿದೆ ಅಂದರೆ ಅದು ನಮ್ಮಪ್ಪನಿಂದ. ಆವಾಗ ತುಂಬ ಸ್ಟ್ರಿಕ್ಟ್ ಮಾಡ್ತಾರೆ ನಮ್ಮಪ್ಪ ಅಂತ ನನಗೆ ಅನ್ನಿಸ್ತಾ ಇತ್ತು. ಬಟ್ ಇವಾಗ ನಂಗೆ ಗೊತ್ತಾಗುತ್ತೆ ನಮ್ಮಪ್ಪ ಆ ಥರ ಬೆಳೆಸಿದ್ದಕ್ಕೆ ನಾನಿವತ್ತು ಈ ಥರ ಇರೋದು ಅಂತ ಹೇಳಿ.
ಹಾಂ, ಹೆಣ್ಮಗು ಆಗೈತೆ.
ಹೆಣ್ಮಗು ಆಗದಾ?
ಹ್ಞೂ
ಹ್ಮ್, ಹಾಕಿದ ನೋಡ್ದೆ.
ಹ್ಞೂ.
ಅದೇ ಯಾವ ಮಗ ಅಂತಾನೆ ಗೊತ್ತಿಲ್ಲ.
ಹೆಣ್ಮಗು ಹೆಣ್ಮಗು.
ಹ್ಮ್.
ಹೆಂಗೋ ಒಂದು ಗಂಡಿತ್ತು ಬಿಡು, ಹೆಣ್ಣಾಗೈತೆ ಪಾಪ.
ಹ್ಮ್.
ನೋಡು ಬಿಂದು, ಹಂಗಿದ್ರು ಪಾಪ ಎಷ್ಟು ಚೆನ್ನಾಗವ್ರು ಗೊತ್ತಾ ಅವರು. ನಾನು ಅವ್ರನ್ನ ಡೈರೆಕ್ಟಾಗಿ ನೋಡಿದ್ದೀನಿ.
ಅಯ್ಯೋ ಇಂದು, ಅವ್ರಿಗೆ ಅಪ್ಪ ಅಮ್ಮ ಇಬ್ರು ಇಲ್ವಂತೆ ಪಾಪ ಕಣೆ ಇಂದು.
ಹಾಂ, ಅದೇ ಆ ವಿಡಿಯೋ ನೋಡಿದೆ ನಾನು, ಪಾಪ ಅದರಲ್ಲಿ ಬೇಜಾರು ಮಾಡ್ಕೊಂಡಿದ್ರು.
ಹ್ಮ್. ಪಾಪ ಚೆನ್ನಾಗ್ ನೋಡ್ಕೊತಾರೆ ಕಣೆ ಇಂದು.
ಅಲ್ಲಿ ಶೇರ್ ಚಾಟ್ TV ಈವೆಂಟ್ಗೆ ಹೋಗಿದ್ವಲ್ಲ, ಅಲ್ಲಿ ಮಾತಾಡ್ಸಿದ್ರು ಪಾಪ ಅವರು.
ಹಾ.
ಯಾರೋ ಆ ಹುಡುಗಿ, ನಾನು ನಿಮ್ಮನ್ನ ಎಲ್ಲೋ ನೋಡಿದ್ದೀನಿ ಎಲ್ಲೋ ನೋಡಿದ್ದೀನಿ ಅಂತಂದರು.
ಹಾ.
ಯಾಕಂದರೆ ನಾನು ಅವ್ರಂಗೆ ಸಿಂಪಲ್ಲಾಗಿ ಇದ್ನಲ್ಲ, ಎಲ್ಲೋ ನೋಡ್ದಂಗೆ ಅಂತ ಅನ್ಸಿದ್ಯಾ ಇಲ್ಲ ಯಾವ್ದಾದ್ರು ವಿಡಿಯೋದಲ್ಲಿ ನೋಡಿದ್ರೋ ಗೊತ್ತಿಲ್ಲ.
ಹಾ. ಹಾ. ಹಾ.
ಪಾಪ ತುಂಬ ಒಳ್ಳೆಯವರು ಅವರು.
ಹಾ.
ಇಬ್ಬರು ಹಂಗೆ ಅವ್ರೆ, ಲವ್ ಮ್ಯಾರೇಜ್ ಕಣೆ ಅವರಿಬ್ರದ್ದು.
ಪಾಪ ಇಲ್ಲ ಇಂದು, ಎಷ್ಟ್ ಚೆನ್ನಾಗಿ ಮಾತಾಡ್ಸ್ತಾರೆ ಪಾಪ.
ಚೆನ್ನಾಗವ್ರು ನೋಡಿ, ಎಷ್ಟು ಚೆನ್ನಾಗವ್ರಲ್ವಾ, ಹಂಗೆ ಚೆನ್ನಾಗಿದ್ರೆ ಒಳ್ಳೇದಮ್ಮ ಪಾಪ. ತಾಯಿಲ್ದು ಮಗು ಅವ್ರ ಅತ್ತೆ ಮಾವ ಅಪ್ಪ ಅಮ್ಮನಿಗಿಂತ ಹೆಚ್ಚಾಗಿ ನೋಡ್ಕೋತಾರಂತೆ.
ಅದಕ್ಕೆ. ಹಾ.
ನಾನು ಕೆಲವೊಂದೊಂದು ವೀಡಿಯೋ ನೋಡ್ತೀನಿ ಫ್ರೀ ಇದ್ದಾಗ ನೋಡ್ತೀನಿ.
ಹಾ.
ಕೇಳ್ತಾ ಇರ್ತಾರೆ ಬಿಂದುಗೆ ಎಷ್ಟು ತಿಂಗಳು ಎಷ್ಟು ತಿಂಗಳು ಅಂತ.
ನಾನು. ಹಾ.
ಎಷ್ಟು ಇವಾಗ 9 ಆಯ್ತತಾ? ಅಥವಾ 9 ಅಂತೀನಿ ನಾನು ನೋಡಿ ಯಾವುದೋ ಜ್ಞಾನದಲ್ಲಿ ನನಗೆ ಆ ಕಡೆ ಅಪ್ಪನೊಂದು
ಯಾರಿಗೆ? ಇವಾಗ ಇವತ್ತಾರಕ್ಕೆ ಎಷ್ಟು?
ಗಮನ.
9, 10, 11, 12, 13.
ಹಾಂ ಹಾಂ
ಇನ್ 4 ದಿವಸ ಹೋದ್ರೆ 5 ತುಂಬಾ 6ಕ್ಕೆ ಬೀಳ್ತದೆ.
ಹಾಂ, ಇವಾಗ 5 ತಿಂಗಳು ರನ್ನಿಂಗು ಅಲ್ವಾ?
ಹ್ಮ್.
ಇನ್ನೊಂದು ಸ್ವಲ್ಪ ದಿನ ಇನ್ನೇನು 6ಕ್ಕೆ ಬೀಳುತ್ತೆ.
ಎಷ್ಟು ತಿಂಗಳು ಅಕ್ಕ ನಿಮ್ಮ ಸಿಸ್ಟರ್ಗೆ ಅಂತ ಕೇಳಿದ್ರಲ್ಲ, ನೋಡಿ ಇನ್ನೇನು 5 ಕಂಪ್ಲೀಟಾಗಿ 6 ಮಂತ್ಸ್ ರನ್ನಿಂಗ್ ಆಗುತ್ತೆ. ಸೊ ನಮ್ಮ ಮನೆಗೆ ಇನ್ನೊಂದು 3 ತಿಂಗಳಲ್ಲಿ ಪಾಪು ಬರುತ್ತೆ. ಸೊ ಖುಷಿ. ಬಿಂದು ಮನೆಗೆ ಬಂದಾಗ ನಾನು ಅವಳು ಇಬ್ಬರು ಜೊತೇಲಿ ವ್ಲಾಗ್ ಮಾಡ್ತೀವಿ. ವ್ಲಾಗನ್ನು ನೋಡಿ ನಂಗೆ ತುಂಬಾ ಇಷ್ಟ ನನ್ನ ತಂಗಿ ಅಂತಂದರೆ. ನನ್ನ ತಂಗಿಗೂ ನಾನಂದರೆ ತುಂಬಾ ಇಷ್ಟ. ಸೊ ನಾವು ಹೀಗೆ ಸದಾಕಾಲ ನಾನು ನನ್ನ ತಂಗಿ ಚೆನ್ನಾಗಿರಬೇಕು ಅಂತೇಳಿ ವಿಶ್ ಮಾಡಿ. ಯಾಕಂದರೆ ನಾನು ತುಂಬ ಕ್ಲೋಸಾಗಿ ನನ್ನ ಫ್ಯಾಮಿಲಿ ಜೊತೆ ಚೆನ್ನಾಗಿರೋದು, ಯಾವ್ದಾದ್ರು ವ್ಲಾಗ್ ಹಾಕಿದ್ರೆ ವಿಡಿಯೋ ಹಾಕಿದ್ರೆ ಅಷ್ಟು ಬೇಗ ಗೊತ್ತಿಲ್ಲ, ಕೆಟ್ಟ ದೃಷ್ಟಿನೋ ಏನೋ, ಅಷ್ಟು ಬೇಗ ಏನಾದರೂ ಒಂದು ನಡೀತಾ ಇರುತ್ತೆ. ಬಟ್ ನಾನು ನನ್ನ ತಂಗಿ ಚೆನ್ನಾಗಿರಲಿ ಅಂತೇಳಿ ನೀವೆಲ್ಲ ಬ್ಲೆಸ್ ಮಾಡಿ. ಸೊ ಚೆನ್ನಾಗಿರಿ ಅಕ್ಕ ನೀವು ನಿಮ್ಮ ತಂಗಿ ಅಂತೇಳಿ ಕಮೆಂಟ್ ಮಾಡಿ. ಇರ್ತೀವಿ ಕೂಡ. ಸೊ ಅದು ಏನೇ ಆದರೂ ನಾವು ಕಿತ್ತಾಡ್ತೀವಿ, ಹಿಂಗೆ ಬರುತ್ತೆ ಮಾತು ಹಂಗೆ ಹೋಗುತ್ತೆ. ಬಟ್ ಆದರೂ ಕೂಡ ನಂಗೆ ಒಬ್ಬಳು ಒಳ್ಳೆ ಫ್ರೆಂಡ್ ಅಂತಂದರೆ, ಫ್ರೆಂಡ್ಸ್ ಅಂತ ಬಂದಾಗ ನಮ್ಮ ತಾಯಿ ಮೊದಲನೇ ಸ್ಥಾನದಲ್ಲಿ ನಿಲ್ತಾರೆ, ನನ್ನ ತಂಗಿ ಎರಡನೇ ಸ್ಥಾನ. <laughs> ಸೊ ಎರಡನೇ ಸ್ಥಾನ ಅಂದರೆ ಅವಳ ಹತ್ರನೇ ಎಲ್ಲ ಕ್ಲೋಸಾಗೆಲ್ಲ ಮಾತಾಡ್ಕೊಳ್ತೀವಿ. ಬಟ್ ಇನ್ನು ಕೆಲವು ಸ್ನೇಹಿತರು ಅಂತಿದ್ದಾರೆ, ಒಂದಷ್ಟು ಜನ. ಸೊ ಅಪರೂಪಕ್ಕೆ ಕಾಲ್ ಮಾಡಿದ್ರು ಸಾಕಷ್ಟು ವಿಷಯಗಳನ್ನು ಮಾತಾಡ್ತಾರೆ. ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ ನನಗೆ, ಅದು ಖುಷಿಯ ವಿಷಯ. ಅಪರೂಪ ಕಾಲ್ ಮಾಡಿ ಮಾತಾಡೋದು, ಬಟ್ ಮಾತಾಡಿದರೂ ಕೂಡ ಒಂದು ಒಳ್ಳೆಯ ಅಭಿಪ್ರಾಯ, ಅನಿಸಿಕೆಗಳು ಹಂಚಿಕೆ ಆಗುತ್ತೆ. ಸೊ ಅದು ಖುಷಿ ನನಗೆ. ಹಿಂಗೆ ಡಯಟ್ ರೆಸಿಪೀಸ್ ಕುಕ್ ಮಾಡೋದು, ಹೀಗೆ ನನ್ನ ರೊಟೀನ್ ಟೈಮ್ ಹೋಗ್ತಾ ಇರುತ್ತೆ. ನೋಡಿ, ನಾನಂತೂ ಸ್ಟ್ರಾಂಗ್ ಆಗಿದ್ದೀನಿ, ಖುಷಿಯಾಗಿದ್ದೀನಿ. ನೀವು ಹಾಗೆ ಇರಿ. ಯಾವುದೇ ಕಾರಣಕ್ಕೂ ಜೀವನದಲ್ಲಿ ಏನೋ ಕಷ್ಟ ಬಂತು ಅಂತ ಹೇಳಿ ಕುಗ್ಗಕ್ಕೆ ಹೋಗಬೇಡಿ. ಸೊ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರಬೇಕು ಯಾವತ್ತೂ ಕೂಡ. ಆ ಮಕ್ಕಳನ್ನು ಕೂಡ ಅದೇ ಒಂದು ರೀತಿನಲ್ಲಿ ನಾವು ಸ್ಟ್ರಾಂಗ್ ಆಗಿದ್ದರೆ ಅಲ್ವಾ ನಮ್ಮ ಮಕ್ಕಳು ಕೂಡ ಅದೇ ಮೈಂಡ್ಸೆಟ್ಟಲ್ಲಿ ಬೆಳೆಯೋಕ್ಕಾಗೋದು. ಸೊ ನನಗೆಲ್ಲ ಇಷ್ಟೆಲ್ಲ ಒಂದು ಶಕ್ತಿ, ಎನರ್ಜಿ, ಪವರನ್ನು ನಾನು ರೇಖಿ ಕ್ಲಾಸಿಗೆ ಜಾಯ್ನ್ ಆದಮೇಲೆ ನನ್ನಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಸೊ ಅದು ಒಂದು ಎರಡು ಇದರಲ್ಲಿ ಹೇಳೋಕ್ಕಾಗಲ್ಲ. ನಂಗೆ ಗೊತ್ತೇ ಇರಲಿಲ್ಲ ನನಗೆ ರೇಖಿ ಇಷ್ಟೆಲ್ಲ ಯೂಸ್ ಆಗುತ್ತೆ, ರೇಖಿಯಿಂದ ನಾನು ಇಷ್ಟು ಸ್ಟ್ರಾಂಗ್ ಆಗ್ತೀನಿ ಅಂತೇಳಿ. ಆಮೇಲೆ ನೋಡಿ, ನಮ್ಮ ಪಾಪುಗೆ ಈ ಕೈಯಲ್ಲಿ ಏನು ಗಾಯ ಅಂತ ನೋಡ್ತಿದ್ದೀರಲ್ಲ, ಇದು ಆ್ಯಕ್ಚುಲಿ ಜಾಸ್ತಿ ಆಗಬೇಕಾಗಿತ್ತು. ನಮ್ಮ ಹಸ್ಬೆಂಡ್ ಹೊರಗಡೆ ಕರ್ಕೊಂಡೋಗಿದ್ದಾಗ ಈ ಮಕ್ಕಳು ಡೋರ್ ಕ್ಲೋಸ್ ಮಾಡ್ಬೇಕಾದ್ರೆ ಕಾರ್ ಡೋರು ಯೋಹಿತ್ ಸಡನ್ನಾಗಿ ಕೈ ಕೊಟ್ಟಿದ್ದಾನೆ, ಚಿನ್ಮಯ್ ಡೋರನ್ನು ಹಾಕ್ಬಿಟ್ಟಿದ್ದಾನೆ. ಹೀಗೆಲ್ಲ ಆಗುತ್ತೆ, ಏನೋ ದೊಡ್ಡದಾಗೋದು ಚಿಕ್ಕದ್ರಲ್ಲಿ ಹೋಯ್ತು ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ದೇವ್ರು ಕಾಪಾಡಿದ್ರು, ಗುರುಗಳ ಆಶೀರ್ವಾದ ಇತ್ತು ಅಂತೇಳಿ ಅಂದ್ಕೊಂಡು ಸುಮ್ಮನಾಗೋದು. ಈ ಥರ ಸಾಕಷ್ಟು ನಡೀತಾ ಇರುತ್ತೆ ಮನೇಲಿ ಚಿಕ್ಕ ಪುಟ್ಟದು ಅಂತೇಳಿ. ಮತ್ತು ರಾತ್ರಿ 11:30 12 ಗಂಟೆ ಆಗಿಬಿಡುತ್ತೆ. ಕೆಲವೊಮ್ಮೆ ಸ್ಕೂಲ್ ಪ್ರಾಜೆಕ್ಟ್ಸ್ ಕೊಟ್ಟಿರ್ತಾರೆ. ಸೊ ಅದನ್ನೆಲ್ಲ ಡೀಟೇಲಾಗಿ ವೀಡಿಯೋ ಮಾಡೋಕ್ಕೇನು ಆಗಿಲ್ಲ ನನಗೆ. ಸೊ ವ್ಲಾಗ್ ಹೇಗನ್ನಿಸ್ತು ಅಂತೇಳಿ ಒಂದು ಕಮೆಂಟ್ ಮೂಲಕ ಬರೆದು ತಿಳಿಸಿ. ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಖುಷಿ ಖುಷಿಯಾಗಿರಿ sisters. Love you all. Take care. Thank you so much vlog ನೋಡಿದ್ದಕ್ಕೆ.